Hi guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ, ನಮ್ಮ ಮನೆ ಹತ್ರ ಕೊನೆಯ ದೀಪ ಹಿಡಿಯೋದು ಅಂತಾರೆ. ಆ ಪೂಜೆ ಮಾಡ್ತಿದ್ದೋ ನಾವು ನಮ್ಮ ಮನೇಲಿ. ಕೊನೆ ದಿವಸ ಬಾಗ್ಲಲ್ಲಿ ದೀಪ ಹಚ್ಚುವ ಅಂತ ನಾನು ದೀಪ ಎಲ್ಲ ಹಚ್ಚೋಕ್ಕೆ ರೆಡಿ ಮಾಡ್ಕೊತಿದ್ದೆ. ನೋಡ್ತಾ ಇರ್ಬೋದು, ಸುಮಾರಾಗಿ ಒಂದು ರಂಗೋಲಿ ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಪೂಜೆನೂ ಸಹ ಮಾಡ್ತಾ ಇದ್ದೀನಿ.
ನೋಡಿ, ಇವತ್ತು ರಾಯರ ಪೂಜೆ ಇಷ್ಟೊತ್ತಿಗೆ ಆಗ್ತೈತೆ, ಆಲೇ 5:30. ಇವತ್ತು ಹನುಮಂತಪುರದಲ್ಲಿ ದೀಪೋತ್ಸವ ಇರೋದ್ರಿಂದ ರಾಯರ ಪೂಜೆ ಇವತ್ತು ಹೂವು ತಾಂಡಿಲ್ಲ. ಆದ್ದರಿಂದ ಇವತ್ತು ಇಷ್ಟೊತ್ತಿಗೆ ಪೂಜೆ ಮಾಡ್ತೀವಿ. ಯಾವತ್ತೂ ಇಷ್ಟೊತ್ತಿಗೆ ಪೂಜೆ ಮಾಡಿರಲಿಲ್ಲ. ಹೂವು ಕಟ್ಕೊಂಡು ಕೂತ್ಕೊಂಡಿವು. ಇವತ್ತು ಪೂಜೆ ಆಗ್ತೈತೆ ನೋಡ್ರಿ. ಭಕ್ತಿಯಿಂದ ಪೂಜೆ ಮಾಡ್ತಾಳೆ. ಬೆಳಗಿನ ನೆಲ ಒರೆಸಿದ್ದೆ, ಒರೆಸ್ಕೊಂಡು <laughs> ಭಕ್ತಿಯಿಂದ ನೋಡ್ರಿ ಪೂಜೆ ಮಾಡ್ತಾವಳೆ. ಇಲ್ಲೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಅಂತ ಸಖತ್ ಖುಷಿ ಆಯಿತು. ನಮ್ಮನ್ನು ಎಷ್ಟೆಲ್ಲ ಅಬ್ಸರ್ವ್ ಮಾಡ್ತಾರೆ ಅಲ್ವಾ?
ಗೈಸ್, ಇವತ್ತು ರಾಯರಿಗೆ
ಅದು ತುಪ್ಪದ ದೀಪ ಹಚ್ಚೋಕ್ಕೆ ಇನ್ನೊಂದ್ಸರಿ ಅಷ್ಟರಲ್ಲಿ ಅದು ಅದೇನಂತಾರೆ, ಉದ್ಧರಣೆ ತರಬೇಕು ಕಣಮ್ಮ, ಉದ್ಧರಣೆ ತರಬೇಕು, ಕಳಸೋ ಇದು ತರಬೇಕು.
ಇದು ನೋಡಿರ್ಬೋದು ಬೆಂಗಳೂರಿಂದ ತಂದಿದ್ದ ಟಾಪು. ಈಗ ಬನ್ನಿ, ದೇವಸ್ಥಾನ ಹತ್ರ ಬೈಲ್ ಮಾಡ್ತಕ್ಕೆ ಹೋಗಿ ರಂಗೋಲಿ ಬಿಡ್ಬೇಕಂತೆ. ನೋಡೋಣ ರಂಗೋಲಿ.
ಇಲ್ಲೆಲ್ಲ ಏನು ವಿಡಿಯೋ ಮಾಡಬೇಡ, ಸುಮ್ಮನೆ ಹೋಗಿ ನಿಮ್ಮ ಪಾಡಿ ನೀನು ಹೋಗಿ ಪೂಜೆ ಮುಗಿಸ್ಕೊಂಡು ಬಂದರೆ ಸಾಕು, ಸುಮ್ಮನೆ ಯಾಕೆ?
ಬರ್ತೀನಿ. ಓಕೆ ಗೈಸ್, ಬನ್ನಿ, ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀವಿ. ನೀವು ದೀಪ ಹಚ್ಚಿಲ್ಲ ಬಾಗ್ಲಲ್ಲಿ, ಕತ್ಲಾಗ್ಲಿ ಅಂತ.
ರಾಯರ ಪೂಜೆ ಮುಗ್ದೈತೆ, ದೇವಸ್ಥಾನ ಹತ್ರ ಹೋಗ್ಬೇಕು, ಕೊಲ್ಲಾಪುರದ ಮುಂದೆ ದೇವಸ್ಥಾನ ಹತ್ರ. ನಾನು ಇನ್ನ ಸ್ನಾನ ಮಾಡ್ಕೊಂಡಿಲ್ಲ.
ನೋಡಿ ನಮ್ಮ. ಓಕೆ ಗೈಸ್, ಸರಿಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀವಿ.
ಪಟಾಕಿ ಸುರ್ಸುರ್ ಬತ್ತಿ ಎಲ್ಲ ಅವಲ್ಲ ಹಚ್ಚು,
ಅವನ್ನೆಲ್ಲ ವೀಡಿಯೋಗೆ ಹಾಕಿದ್ರೆ ಕಾಪಿರೈಟ್ ಬರ್ತದೆ.
ಅಲ್ಲ ಹಚ್ಚು ಅಂತ ಹೇಳಿದ್ದು. ನೋಡ್ರಿ, ದೀಪ ಹಚ್ತವಳೆ. ಸಂಜೆ ಆಯಿತು, ಈಗ ದೇವಸ್ಥಾನ ಹತ್ರ ಹೋಗ್ಬೇಕು. ದೇವಸ್ಥಾನ ಹತ್ರ ಹೋಗಿ ಆಮೇಲೆ ಸಿಗ್ತೀವಿ.
ಏನು ಕಾರ್ಯನಿರತ.
ಹೋಗಿ ಎಲ್ಲ ದಯಮಾಡಿ ಬಲವಂತವಾಗಿ ಸೇರಿಸಿದ್ದಾವೆ. ಅಮ್ಮ ಬನ್ನಿ. ರಸ್ತೆ ಮೇಲೆ ಏನೇ ತಗೊಂಡಿದ್ದ ನಿಂತ ತುಂಬಾ ಖಾಲಿ ಇದೆ, ಹೋಗಿ. ಕಾರ್ಪೊರೇಷನ್ ಆಟೋಗಳು ಅನ್ಲೋಡ್ ಮಾಡಿ ಯಾವ ಜಾಗದಲ್ಲಿತ್ತು ಮತ್ತೆ ಅದೊಂದು ಜಾಗ.